ಇದು ಯಾರ ಫೋಟೋ ಅಂತ ಗೊತ್ತಾಗಿದ್ಯಾ? ಇದು ಈ ದರ್ಶನ್ಗೂ ಈ ಕನ್ನಡ ಧ್ವಜಕ್ಕೆ ಏನು ಸಂಬಂಧ? ಅಲ್ಲ, ಮಾಡಿರ್ಲಿ, ನೀವು ಯಾಕೆ ಮಾಡ್ತಾ ಇದ್ದೀರಾ ಕನ್ನಡ ಧ್ವಜದ ಮೇಲೆ? ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಯಾರು ಕೂಡ ಯಾವುದೇ ಒಬ್ಬ ಸೆಲೆಬ್ರಿಟಿಗಳ ಫೋಟೋಗಳನ್ನ ಹಾಕ್ಬೇಡಿ.
ನಾವು ಮಾಡೋದು ನಾವು.
ಅಲ್ಲ, ಯಾರೇ ಆಗಿರ್ಲಿ, ನಾನು ಹೇಳೋದು ನಿಮಗೆ ಫೈನಲ್ ವಾರ್ನಿಂಗು. ಕನ್ನಡ ಧ್ವಜದ ಮೇಲೆ ಯಾರ್ದು ಹಾಕ್ಬೇಡಿ. ತಾಯಿ ಭುವನೇಶ್ವರಿದಿರ್ಲಿ.
ನೀವು ಅನೌನ್ಸ್ ಮಾಡ್ಬೇಕು.
ಅನೌನ್ಸ್ ಮಾಡ್ತೀವಿ. ಈಗ ಧ್ವಜನ ನಾವು ಹೆಗ್ಲ ಮೇಲೆ ಹಾಕೊಂಡು ಓಡಾಡ್ತಾ ಇದೀವಿ. ಯಾವ ಉದ್ದೇಶಕ್ಕೆ? ಗೌರವ ಕೊಟ್ಟಿದ್ದೀವಿ. ಎಷ್ಟೋ ಜನ ಗೋವಿಂದರಾಜು ಅಂತ ಗೋವಿಂದರಾಜ್ ಮಂದಿರ ಕಟ್ಟಿದ್ದಾರಲ್ಲ, ಯಾರ್ದು ಅನ್ಕೊಂಡಿದ್ದೀರಾ? ರೈಲ್ವೆಗೆ ತಲೆ ಕೊಟ್ಟು, ರೈಲ್ವೆಗೆ ಕನ್ನಡಿಗರ ಉದ್ಯೋಗ ಸಿಗ್ಲಿ ಅಂತ ಗೋವಿಂದರಾಜ್ ಅವರು ತಲೆ ಕೊಟ್ಟು, ಅವ್ರದ್ದು ಇಲ್ಲಿವರೆಗೂ ಹೋರಾಟಗಾರರದ್ದು ಹಾಕ್ಲಿಲ್ಲ. ಇಲ್ಲಿವರೆಗೂ ಯಾವುದೇ ಒಬ್ಬ ಹೋರಾಟಗಾರದ್ದು ಇಲ್ಲಿವರೆಗೂ ಕನ್ನಡ ಧ್ವಜದಲ್ಲಿ ಬಳಸಿಲ್ಲ. ನೀವು ಯಾವುದೋ ಒಬ್ರು ಸೆಲೆಬ್ರಿಟಿಗಳ್ದು ಯಾಕೆ ಬಳಸ್ತೀರಿ?
ಬಂದಿದ್ದಾರೆ ನಾವು.
ಅವಮಾನ ಮಾಡ್ತಾ ಇದೀರಿ, ಅಪಮಾನ ಮಾಡ್ತಾ ಇದೀರಿ. ದರ್ಶನ್ ನೋಡಿ, ದರ್ಶನ್ ಅವಶ್ಯಕತೆ ಇಲ್ಲ ಕನ್ನಡಕ್ಕೆ.
ಇವಾಗ ಅಭಿಮಾನಿಗಳು ಇದ್ದಾರೆ, ಕೇಳ್ತಾರೆ ಇವಾಗ.
ಏಕೀಕರಣ ಆದಾಗಿಂದ ನಾನು ಹೋರಾಟ ಮಾಡ್ಕೊಂಡ್ ಬಂದೆ. ಒಬ್ಬೇ ಒಬ್ಬ ಹೋರಾಟಗಾರ, ಕನ್ನಡ ಪರ ಹೋರಾಟಗಾರ ಯಾರನ್ನ ಬಳಸಿದಾರ?
ಇವಾಗ ಅಪ್ಪು ಅವ್ರಿದೆ ನೋಡಿ.
ನೋಡಿ, ನಾನು ಸ್ವರ್ಗದಲ್ಲಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಹೇಳೋದು ಯಾರ್ದು ಬಳಸ್ಬೇಡಿ ಅಂತ ನಾನು ಹೇಳೋದು.
ಇದು ಇದೆ ನೋಡಿ.
ನಾನು ಯಾರ್ದು ಬಳಸ್ಬೇಡಿ.
ಇವಾಗ ಅವ್ರ ಅಭಿಮಾನಿ ಅವರು ಕೇಳ್ತಾರೆ, ಮಾಡಿದ್ದಾರೆ.
ಯಾರ್ದು ಬಳಸ್ಬೇಡಿ, ಯಾರ್ದು ಬಳಸ್ಬೇಡಿ, ಅವಶ್ಯಕತೆ ಇಲ್ಲ. ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳು ಕನ್ನಡದ ಆಮೇಲೆ ಪುಟ್ರಿ ಪೋಟ್ರಿಗಳ್ದೆಲ್ಲ ಹಾಕ್ತೀರಿ. ಆ ನೆಲ ತಾಗಿದ್ರೆ ಕೈ ಮುಗಿತೀವಿ. ಅಂತವ್ರನ್ನ ನೀವು ಧ್ವಜದ ಮೇಲೆ ಹೆಂಗ್ ಬಳಸ್ತೀರಿ? ಯಾರ್ದು ಬಳಸ್ಬೇಡಿ.
ನೀವು ಅನೌನ್ಸ್ ಮಾಡಬೇಕು.
ಅನೌನ್ಸ್ ಮಾಡ್ತಾ ಇದೀವಲ್ಲ.
ಮಾರಾಟ
ಹೋರಾಟಗಾರರಿಗೆ ಅವಮಾನ.
ನೀವು ಮಾರಾಟ
ಕನ್ನಡ ಧ್ವಜದ ಮೇಲೆ ನಾವು ತಾಯಿ ಭುವನೇಶ್ವರಿನ ಆರಾಧಿಸ್ತಿದ್ದೀವಿ. ತಾಯಿ ಭುವನೇಶ್ವರಿನ.